ನನ್ನ ಹೆಸರು ದಿಲೀಪ್. ನಾನು ನಾನು ಆರನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಮ್ಮ ಶಾಲೆಯ ಹೆಸರು ಜೆ ಎಲ್ ಪಿ ಎಸ್ ಕೆಚ್ಚಿನಾಲ. ನಾನು ಒಂದು ಕಳೆ ಕೀಳುವ ಯಂತ್ರವನ್ನು ಮಾಡಿದ್ದೇನೆ. ಇದಕ್ಕೆ ಬೇಕಾಗಿರೋ ಸಾಮಗ್ರಿಗಳು ಒಂದು ರಟ್ ಒಂದು ರಟ್ಟು ಒಂದು ರಟ್ಟು ಮತ್ತು ಮತ್ತು gum tape, D C motor, wire, off on ಮಾಡೋ ಸ್ವಿಚ್ಚು, ಈ ಗಮ್ಮು, ಸುಮಾರು ಸಾಮಗ್ರಿಗಳು ಬೇಕಾಗುತ್ತದೆ. ಇದು ಡಿ ಸಿ ಮೋಟ್ರಿಗೆ ಒಂದು ಒಂದು ತಿರುಗುವ ಯಂತ್ರಕ್ಕೆ ಒಂದು ಒಂದು ಬ್ಲೇಡ್ ಹಾಕುತ್ತೇನೆ. ಅದರ ಮೇಲೆ ಇನ್ನೊಂದು ಬ್ಲೇಡ್ ಹಾಕುತ್ತೇನೆ. ಎಲ್ಲರಿಗೂ ಧನ್ಯವಾದಗಳು.